ಸೀತ್ನಿ, ಜ್ವಾಳದ ಸೀತ್ನಿ.
ಸೀತ್ನ್ಯಾ? ಹಾಂ ಹಾಂ, ಜೋಳದ ಸೀತ್ನಿ ಏನು ಕೇಳಿಲ್ವೋ ತಾಯಿ. ಮಾನ್ದಂಡಿ ಜೋಳ, ಗುಂಡದಂಡಿ ಜೋಳ ಹಾಕೋರು ನಮ್ಮ ಅಪ್ಪರು.
ಹ್ಞೂ. ಹ್ಞೂ ಹ್ಞೂ.
ನಮ್ಮ ಅಣ್ಣಾರು ಹಾಕ್ತಿದ್ರು ಬಿಡು, ನಮ್ಮ ಅಪ್ಪ ತೆಗ್ದಿಡೋ ಬೀಜ.
ಹ್ಞೂ.
ಬೀಜ ತೆಗ್ದಿಡೋದು, ಅವಕ್ಕೆ ಒಣ್ಗ್ಸೋದು, ಅವು ತೆನೆ ಹಿಡ್ದು ಬಡಿಯೋದು, ಅದು ನಮ್ಮ ಅಪ್ಪನ ಸುತ್ತೇನೆ.
ಹ್ಞೂ.
ತೆನೆ ಪನೆ ಬಡಿತಿದ್ರು ಇವರು, ಹಿಡಿಯೋರು ಇಡೋರು, ಬಡಿಯೋದು ಮಾಡೋದು.
ಹ್ಞೂ.
ಹಂತಿ ಕ ಅವಾಗ ಹಂತಿ ಇತ್ತಲ್ಲ, ಹಂತಿ ಹೊಡೆದು ರಾಶಿ ಮಾಡೋದು.
ಹ್ಞೂ. ಹಂತಿ ಹೊಡ್ಯೋದಂದ್ರೆ ಇವು ಎತ್ಗಳಿಗೆ ಕಟ್ಟಿ.
ಹ್ಞೂ, ಸುತ್ತ ತಿರುಗಿಸ್ತಿದ್ರು.
ಹ್ಞೂ.
ಹಂತಿ ಹೊಡೆಯೋರು. ಶರಣಬಸಪ್ಪ ಏನದ ಸೂಟಿ ರಾತ್ರಿ ಅಂತೂ ಸಾಲಿ ಇರ್ತದಲ್ಲ, ಶಿವಳವನು ಅವನು ಬರೋರು ಹೊಲಕ್ಕೆ.
ಹ್ಞೂ. ಹ್ಞೂ. ರಾತ್ರಿ ಎಲ್ಲ ಅಲ್ಲೇ ಮಲ್ಕೊಳ್ಳೋದು.
ರಾತ್ರಿ ಅಲ್ಲೇ ಮಕ್ಕಳು ಹಂತಿ ಹೊಡ್ಯಕ್ಕೆ ಬೆಳತನ ಆಕಿ ಗೂಟಕ್ಕೆ ಇದು ಕೊ ಇದು ಇದ್ದಂಗೆ ಆಕಿ ಚಿಗರಿ ಗೂಟ.
ಹ್ಞೂ. ಸಣ್ಣ.
ಹಂತಿ ಹೊಡ್ಯಕ್ಕೆ ಬೆಳತನ.
ಹ್ಞೂ.
ನಮ್ಮ ಅಣ್ಣಾರೆಲ್ಲ ಹಚ್ಚಿಕೆ ಆಕಿಗೆ ಹಚ್ಚಿ ತಿರ್ಗವ್ರು ಸುಮ್ಮನೆ ಕುಂದ್ರೋರು, ಕಾಸುಗಳವರು.
ಹ್ಞೂ.
ಏ ನಮ್ಮ ಶಿಗಳವ್ರು ಗಂಡಸಿದ್ದಂಗೆ ಅನ್ನೋರು. ಅಂದಂಗೆಲ್ಲ ಆಕಿ ಇಟ್ಟಾಡಲ್ಲ ಆಕಿ.
ಹ್ಞೂ, ಕೆಲಸ ಮಾಡೋದು.
ನಾವೇನೇನು ಕೌಜಾಗ ಮತ್ತು ಕುದ್ರಕ್ಕಿ
ಹ್ಞೂ.
ಕಂಡಿಡ್ತಿತ್ತಲ್ಲ.
ಹೌದೌದು.
ಹ್ಞೂ, ಕುಂದ್ರೋರು, ಮಾಡೋರು, ತಿನ್ನೋರು, ಭಾಳ ಚಂದ ಇತ್ತು. ಈಗೇನದ ಕೂಡಿ ಆ ಸೀತಿನಿ ಹೋಗ್ಯದ ಹೋಗ್ಯದ, ಅದ್ರ ಹೆಸರನ್ನೇ ಇಲ್ಲಿ.
ಹೌದು, ಶಿವರಾತ್ರಿ ಗುಗ್ಗರಿ ಹಾಕೊಂಡು ತಿಂತಿದ್ವಿ.
ಹ್ಞೂ, ಅವು ಸೀತ್ನಿ ಸುಡ್ತಾರೆ ನೋಡು, ಸುಟ್ಟು ತೆನೆ ಹಾಗೆ ಕಾಯ್ದಿಡೋದು.
ಹ್ಞೂ. ಹ್ಞೂ.
ಅವು ತೆಗ್ದು ನಮ್ಮ ಅಣ್ಣಾರು ಏನದು ಅವ್ರಿಗೆ ಅವ್ರಿಗೆ ಏನು ತಿಂದು ಕೇಸಿ ಹಿಂಗೆ ಹಾಕಿಬಿಡೋರು, ಅಲ್ಲಿ ಕುಡಿಯಕ್ಕೆ ಬಿಡೋರು.
ಹ್ಞೂ. ಹ್ಞೂ.
ಅವು ಸು ತೆನೆ ಅವು ನಮ್ಮವ್ವ ಯಾವಾಗಾರ ಹೊಲಕ್ಕೆ ಹೋಗ್ಯಲ್ಲ, ಹೋಗಿ ಅವು ತೆನೆ ಮುರಿದು ಒಣಗಿಸ್ಕೆ ಒಣಗ ಒಣ ಒಣಾಕದು ಒಣಗಿದ ತಂದು ಮನ್ಯಾಗ ತಂದು ಕುಟ್ಟಾಕಿ ಕೊಳ್ಳಾಗ ಕುಟ್ಟಿ ಜೋಳ ಜೋಳ ಮಾಡಿಕೇಸಿ ತುಂಬಿಡೋದು ಕಡೆಗೆ
ಹ್ಞೂ. ಹ್ಞೂ. ಹಾಂ ಹಾಂ. ಒಣಗಿಸಿ.
ಒಣಗಿಸಿ. ಅವು ಗಾರಿಗೆ ಮಾಡಿದ್ರೆ ರುಚಿ ಆಗ್ತಾವ ಸಜ್ಜಿವು, ಹಾಂ, ಸೀತಿನ ಜೋಳದವು.
ಹ್ಞೂ. ಹೌದಾ?
ಹ್ಞೂ, ಭಾಳ ಚಂದ ಆತಾವ ಗಾರಿಗೆ ಮಾಡಾಕಿ.
ಸಜ್ಜಿವು ಮಾಡ್ತಾರಲ್ಲ ಜೀರಿಗೆ ಗಾರಿಗೆ.
ಸಜ್ಜಿವೂ ಮಾಡಿ ಸಜ್ಜಿವೂ ಮಾಡ್ತಾರೆ, ಅವು ಸೀತಿನ ಜೋಳದೂ ಮಾಡ್ತವೆ.
ಸೀ ಹ್ಞೂ.
ಅವು ಮಧ್ಯಾಹ್ನದಾಗ ಏನದ ಕಡ್ಲೆ ಸೀತಿನ ಜೋಳ ಹಾಕಿ ಗುಗ್ಗರಿ ಹಾಕೋದು, ಹೊಡೆಯೋದು ಕುಡಿ ಕಟ್ಕೊಂಡು ಕುರಿ ಮೇಯ್ದಂಗೆ ನೋಡಿ ನಮ್ಮ ಶಿಬಳ ಲಕ್ಷ್ಮೀಬಾಯಿ ಅನ್ನೋರು ಕುರಿ ಇದ್ದಂಗೆ.
ಹ್ಞೂ. ಹ್ಞೂ, ತಿಂತಾನೇ ಇರೋದು.
ಸುಮ್ಮ ತಿನ್ನೋದ ತಿನ್ನೋದ ಯಾವ್ದು ಅದು ಆ ಚಟ ಹೋಗಿಲ್ಲ ನನಗಿನ್ನ.
ಹ್ಞೂ, ಅದಕ್ಕೆ ತಿಂತಿದ್ದೆ ಅದು ಇದು.
ತಿನ್ಬೇಕನ್ನಂಗಾತದ.
ಅಂದ್ರೂ ಕಮ್ಮಿ ಆಗೈತೆ ಬಿಡು.
ಹಾಂ, ತಿನ್ಬೇಕನ್ನಂಗಾತದ, ಏನು ಮಾಡಲಿ, ಏನು ಬೇಕಂತ ಮಾಡಲ್ಲ, ತಿನ್ನು ಚಟ.
ಹ್ಞೂ. ಹ್ಞೂ.
ತಿಂದು ಚಟ ಎಲ್ಲ ಚಟ ಆಗ್ತದೆ, ತಿನ್ಬೇಕು ನಂಗೆ.
ನೀವು ಅವಾಗೆಲ್ಲ ಹಂಗೆ ತಿಂದಿರಿ, ತುಪ್ಪಾರೆ ಚಮ್ಚಲಿಂದ ತಿಂದಿರಿ ಅಂತೆಲ್ಲ.
ಹ್ಞೂ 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 ತಿಂದು ತಿಂದು ತಿಂದಿಯವ್ವ, ತಿಂದಿಲ್ಲ ಅನ್ನಂಗಿಲ್ಲ.
ಹ್ಞೂ, ಅದಕ್ಕೆ ಅಷ್ಟು ಗಟ್ಟಿ ರೀ.
ಹ್ಞೂ, ನಮ್ಮವ್ವ
ನಿನಗಷ್ಟು ಹಾರ್ಟ್ ಅಟ್ಯಾಕ್ ಆದ್ರೂ ಉಳ್ದದ್ದು ಇದಕ್ಕೆ, ಅದೇ ಶಕ್ತಿಲಿಂದ.
ಯಾರಿಗೆ ಗೊತ್ತು, ದೇವರು ಗುರುನಾಥ ತಂದೆಗೆ ನಮ್ಮಪ್ಪ.
ಅಲ್ಲ, ಆ ಟೈಮ್ನ್ಯಾಗ ನೀನು ಅಡ್ಮಿಟ್ ಆದಾಗ ಎಂಟು ಜನ ಹೋದ್ರು ಗೊತ್ತಾ ಮೂರು ದಿನದಾಗ.
ಹಾಂ, ಹೌದಾ?
ಎಂಟು ಜನ.
ಹ್ಞೂ ಹ್ಞೂ ಗೊತ್ತಿಲ್ಲ ನನಗೆ.
ಹ್ಞೂ. ಇಲ್ಲ, ಭಾಳ ಜನ ನೀವೆಲ್ಲ ಹಂಗೆ ಪಾರಾಗಿ ಬರ್ಬೇಕಾದ್ರೆ ಇದೇ ಕಾರಣ.
ಹೌದು ಹೌದು.
ಇವೆಲ್ಲ ಸೀತ್ನಿ ಆಗಲಿ, ತುಪ್ಪ ಆಗಲಿ, ಮತ್ತು ಅದು ಜಿಗಿ ತಿಂದಿನಂದೆಲ್ಲ.
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಜಿಗಿ ಏನು ಜಿಗಿ ಅವು, ಅದು ನೆನ್ಪಂದ್ರೆ ಇದಾಗ್ತದೆ ನೋಡಿ ಈಗ.
ಹ್ಞೂ
ಒಂದು ರವದಿ ಹಿಂಗೆ ಮಾಡಿ ಹಿಂಗೆ ತೊಗೊಂಡಟ್ಟು ಕೈ ತುಂಬ್ತಿತ್ತು.
ಹ್ಞೂ ನೋಡಿ.
ಹ್ಞೂ ಕೈ ತುಂಬ ಬರೋದು. ಬಿಡಿ ಬಿಡಿಸಿ ಬಿಡಿಸಿ ಆ ಜಿಗಿ ತಂದು ಚಪಾತಿ ಮಾಡಿದ್ರೆ ಚಪಾತಿಯಾಗ ಹಚ್ಕೊಂಡು ತಿನ್ನೋರು ನಾವು, ರೊಟ್ಟಿ ಚಪಾತಿಯಾಗ.
ಹ್ಞೂ, ಈಗ ಜಾಮ್ ತಿಂತಾರಂತು.
ಹಾಂ, ಜಾಮ್ ತಿಂತಾರೆ ಈಗ.
ನೀವು ನ್ಯಾಚುರಲ್ಲೇ ತಿಂದಿರಿ.
ನಾವು ಸಕ್ರೆ ಜಿಗಿ ಅಂತೇಳಿ ತರೋರು, ತಂದು ತಿನ್ನೋರು, ಮನ್ಯಾಗ ಬಂದು ತಿನ್ನೋರು.
ಹ್ಞೂ ಹ್ಞೂ
ಅಲ್ಲಿ ಅಡವ್ಯಾಗ ತಿಂದದ್ದು ಅಲ್ದ
ಹ್ಞೂ ನೋಡಿ.
ಎಷ್ಟ್ ತಿಂದ್ರೆ ಸಾಕಾಗ್ತದಲ್ಲ ಅದು, ಅಷ್ಟು ರುಚಿ.
ಸಕ್ರೆ ಸಕ್ರೆ ಇರ್ತತ್ತಲ್ಲ.
ಹಾಂ, ಸಕ್ರೆನೇ.
ನಾವು ಇಷ್ಟಿಷ್ಟೇ ತಿಂದೀವಿ, ಸ್ವ ಸ್ವಲ್ಪ ಇರ್ತತ್ತಲ್ಲ ಅವಾಗ.
ಹ್ಞೂ ಹ್ಞೂ
ಅವತ್ತು ಎಳ್ಳಮಾಸಿ ಟೈಮ್ನ್ಯಾಗ
ಹಾಂ
ಇಷ್ಟು ಸ ಸಿಹಿ ಸಿಹಿ ಸಕ್ರೆ ಇದ್ದಂಗೆ ಅದಲ್ಲ ಅಂತ ತಿಂದೀವಿ.
ಹಾಂ ನಾವು ಕೈ ತುಂಬ ಬರೋದು ತಿನ್ನಲ್ಲ
ಹ್ಞೂ
ನಾವು. ತಿನ್ಬೇಕು ಹೊಲಕ್ಕೆ ಹೊಂಟ್ರ ಹೊಂಟ್ರಾಯ್ತು, ಒಂದು ಯಾವ್ದಾನ ಒಂದು ಹೊಲ ನೋಡಿ ಹಗುರ ಹೊಳಿದ್ರಾಯ್ತು, ಆಯ್ತು ಸುಮ್ಮನೆ ನಿಂದು ನೆಕ್ಕದ ನೆಕ್ಕದ ತಿಂದು ತೊಗೊಳೋದು ತೊಗೊಳೋದು ತಿನ್ನೋದು ತಿನ್ನೋದು.
ಹ್ಞೂ
ಮುಂದೆ ನಮ್ಮ ಅವ್ವ ಹೋಗೋಕೆಲ್ಲ ಬರ್ರೇ ಬರ್ರಿ ಅಂದ್ಕೊತ ಹೋಗೋದೇ ಹೋಗೋದೆ.
ಹ್ಞೂ
ಆಕೆ ಹ್ಞೂ ಹ್ಞೂ ಅನ್ಕೊತ ನಾವು ತಿನ್ಕೋತ ಹೋಗೋದು.
ಹ್ಞೂ
ತಿಂದ್ಕೋತ ಹೋಗಿ ಹೊಲ ಮುಟ್ಟೋರು.
ಹ್ಞೂ
ಬಿಡ್ಸೋದು ಪಡ್ಸೋದು ಮಾಡ್ತದಲ್ಲ, ಸುಮ್ಮನೆ ತಿನ್ಕೋತ ಹೋಗಿಬಿಡೋದು. ಆಯ್ತು, ಬರೋದಂದ್ರೆ ಹೊತ್ತು ಮುಟ್ತಿತ್ತು, ಸುಮ್ಮ ಬಂದ್ಬಿಡ್ತಿದ್ವಿ.
ಹ್ಞೂ ಹ್ಞೂ ಕೆಲಸ ಮಾಡೋದಿಲ್ಲ, ತಿನ್ನೋದೊಂದೇ.
ತಿನ್ನೋದು ಒಂದೇ ದಗದ. ಇಲ್ಲ, ಅಷ್ಟು ರುಚಿ ಇರ್ತದವು.
ಹ್ಞೂ
ಈಗೇನದ ಯವ್ವ ತಾಯಿ, ನಾವು ಅಷ್ಟು ತಿಂದೀವಿ ಉಂಡೀವಿ ಅಂದ್ರೆ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಇವಾಗ ಏನದ?
ಒಂದೊಂದು ಕಬ್ಬು ನೆಲಕಬ್ಬು ಇದ್ದಂಗೆ. ಕರ್ಲಮ್ಮ ಜೋಳದ ದಂಟ, ಜೋಳದ ಕಬ್ಬು ಗುಂಡದಿಂಡಿ ಜೋಳ ಹಾಕ್ತಿದ್ರಲ್ಲ, ಮಾಣ್ ದಂಡಿ ಜೋಳ ಗುಂಡದಿಂಡಿ ಜೋಳ ಅಂತ ಹಾಕ್ತಿದ್ರು.
ಜೋಳದ ಕಬ್ಬಾ? ಹ್ಞೂ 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 ಹ್ಞೂ
ಕಬ್ಬು ಅಂದ್ರೆ ಬಾಣದಂಟು, ಅದನ್ನೇ ಕ ಕಿತ್ಕೊಂಡು ಕೊಯ್ಕೊಂಡು ಕಿತ್ಕೊಂಡು ಬರೋರು ನಮ್ಮ ಅಣ್ಣಾವರು.
ಹ್ಞೂ
ಎತ್ತು ಬಾಟಿ ಕಟ್ಟೋರಲ್ಲ, ಮನೆಗೆ ಒಂದು ಹರಿ ತೊಗೊಂಡ್ಕೆ ಬರೋರು.
ಹ್ಞೂ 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 ಹ್ಞೂ
ಸೀತನೇ ತನ್ನ ಸಲಿಗೆ ಸುಡ್ತನ, ನಮ್ಮ ಸಲಿಗೆ ಸುಡ್ತನ, ದೇವರಿಗೆ ಗೊತ್ತಾಗ ಮತ್ತು ನಾ ನಮ್ಮ ಅಣ್ಣ ಸುಟ್ಕೊಂಡು ತಾನು ತಿಂದು ಇಷ್ಟು ಕಟ್ಕೊಂಡು ಬರೋ ಮನೆಗೆ.
ಹ್ಞೂ
ಕಟ್ಕೊಂಬರೋ ಸೀತ್ನಿ ಸುಟ್ಟು ಸು ಕೊಡೋ ತಿನ್ನೋರು.
ಹ್ಞೂ
ಕಬ್ಬು ಅಂತ್ರ ನಾನು ಹೊರಗೆ ಕುಂತು ಬಿಡೋಕೆ ತಿನ್ನಕ್ಕೆ.
ಹ್ಞೂ
ನಮ್ಮವ್ವ ಬಾಟಿ ಕಟ್ದಂಗೆ ನೋಡಿ ನಮ್ಮ ಸಿಂಬಾಯಿಗೆ ನಾವು ಎತ್ತಿಗೆ ಬಾಟಿ ಕಟ್ದಂಗೆ ಅಣ್ಣ ಚೆನ್ನಪ್ಪ ಬಾಟಿ ಕಟ್ಟದಂಗೆ ನೋಡೋದಕ್ಕೆ ಓಡಿ ಹೊರಗೆ ಹೋಗ್ಬೇಕು, ಹೋಗಿ ತಿಂದು ಬರ್ಬೇಕು ನಾವು.
ಹಾಂ. ಹ್ಞೂ. ಹ್ಞೂ.
ಯಾಕೇನ ನೀ ತಂದೇನು ನನಗೆ ನಾನು ಅವ್ನಿಗೆ ವಾದಿಸಕ್ಕೆ ನಾನು ನೀ ತಂದೆ ನಾನು ತಂದ ನಾನು ನೀ ತಂದೆ ನನಗೆ ನಾನು
ಹಾಂ. ಹಾಂ.
ಯಾರೇ ತರಲಿ ಹೊರಗೆ ಕುಂತು ಬಿಡ್ತೇನೆ ತಿಲ್ಲಕ್ಕಂತ ನಾವು.
ಹ್ಞೂ. <laughs> ಹ್ಞೂ.
ಆಯಿತು, ಸುಮ್ಮನೆ ತಿಂದಕ್ಕೆ ಒಂದು ಬಂದ್ಬಿಡಕ್ಕೆ ಸಾಕಾದ್ಗನೆ
ಹ್ಞೂ.
ಸಾಕಾಗ್ತಾನೆ ಏನು ಇಕ್ತಾನೆ ಕುಂತು.
ಅವು ರುಚಿನೂ ಇರ್ತಾವೆ.
ರುಚಿ ಇರ್ತಾವ, ಎಷ್ಟು ಚಂದ ಸೋರ್ತಿರ್ತದೆ ಬೆಲ್ಲ.
ಹೌದು. ಯಾವಾಗ ನಾ ಅವಾಗೇ ತಿಂದದ್ದು, ಮತ್ತೆ ತಿಂದೇ ಇಲ್ಲ ನಾನು.
ಎಲ್ಲ ಎಲ್ಲಿ ತಿಂತೀರಿ?
ಹ್ಞೂ. ಹ್ಞೂ.
ಮತ್ತು ಗೋಧಿ ಉಮ್ಮಿಗೆ ಗೋಧಿ ಉಮ್ಮಿಗೆ ನಮ್ಮ ಹೊಲ್ದಾಗ ಹಾಕೋರಲ್ಲ, ಎಲ್ಲೇನೋ ತಟ್ಟಿ ದಂಡ್ಯಾಗ ಪಂಡ್ಯಾಗ ನಲ್ ನಾಲಿ ಇದ್ದಲ್ಲಿ ಹಸ್ರು ಹಿಡಿತದಲ್ಲ, ಹಿಡ್ದ್ಗಳೇ ಅವು ಗೋಧಿ ಕಿತ್ತಾಗ ಅದು ಬಿಟ್ಟು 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 ಕಿತ್ತವರು.
ಹ್ಞೂ. ಹ್ಞೂ. ಹೌದು. ಹ್ಞೂ.
ಬರೋಗೇನದ ಅದು ಹೊಸು ಕಿತ್ಕೊಂಡು ಸೂಡು ಕಟ್ಕೊಂಡು ತರೋರು.
ಹ್ಞೂ.
ತರಕ್ಕೆ ನಮ್ಮವ್ವ ತಂದು ತಂದುಗಳೇ ನಮ್ಮಪ್ಪ ಸುಡವು ಕುಂತು ಅಂಥದ್ದು ಬಲು ಜಾಣ ನಮ್ಮಪ್ಪ.
ಹ್ಞೂ. ಹ್ಞೂ. ಹ್ಞೂ.
ಕುಂತು ಸುಟ್ಟು ಓಸು ತೆನೆ ಆರಿಸಿ
ಹ್ಞೂ.
ಚೀಲ ಚೀಲಕ್ಕೆ ಹಾಕಿ ಬಡಿಯೋ ಟಪ್ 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 ಟಪ್.
ಹ್ಞೂ. ಹ್ಞೂ. ಅದನ್ನು ಸೀತ್ನಿ.
ಉಮ್ಮಿಗೆ ಉಮ್ಮಿಗೆ ಎಂಥ ಚಂದ ಗೋಧಿಗೂ ಗೋಧಿ ಉಮ್ಮಿಗೆ ಅಂತಿದ್ರು.
ಉಮ್ಮಿಗೆ ಅಂತಾರನ ಅದಕ್ಕೆ? ಹ್ಞೂ. ಹ್ಞೂ.
ಎಷ್ಟು ರುಚಿ ಅವು ತಿನ್ನಕ್ಕೆ.
ಹ್ಞೂ.
ಏ ಅಂಥದ್ದು ಏನಿಲ್ಲ, ಉಡಿ ಕಟ್ಕೊಂಡು ತಿಂದೀವಿ ನಾವು.
ಹ್ಞೂ.
ಹಾಂ, ಉಡಿ ಕಟ್ಕೊಂಡು ಗೋಧಿ ಉಮ್ಮಿಗೆ ಜೋಳದ ಚೀತನಿ ಮನಾರು ತಿಂದೀವಿ ನಾವು. ತಿಂದಿಲ್ಲ ಅನ್ನಂಗಿಲ್ಲ, ಅನ್ನಟ್ಟು ಯಾರು ತಿಂದಿಲ್ಲ ಬಿಡು.
ಹೌದನು?
ಹಾಂ, ನಾನು ಅದೇ ಕುರಿ ಇದ್ದಂಗೆ ಅಂತೀನಲ್ಲ, ಕುರಿ ಇದ್ದಂಗೆ ನಾ ತಿಂದೀನಿ. ಅವ್ರು ಅಡಿಯಾಗ ತಿಂದು ಬರೋರು, ನಾ ಮನ್ಯಾಗ ತಿನ್ನೋಕೆ ತಂದು ಕೊಟ್ಟಿದ್ದು ಅದೇ ಸಾಕಾಗ್ತಿತ್ತು ನನಗೆ.
ಹ್ಞೂ.
ನಾನು ಸಿಗೋದಿಲ್ಲ, ನೆನಪು ಬರ್ತದ ಅದು ತಿಂದದ್ದು.
ಈಗ ಅವು ತಿನ್ಬೇಕಂದ್ರೆ ಸಿಗಲ್ಲ. ಹ್ಞೂ.
ಯವ್ವ ಇಟ್ಟಿಟ್ಟು ತಿಂತಿದ್ದೇವು ಈಗೇನಾಗತ್ತ ಏನಾಗತ್ತದ.
ಹ್ಞೂ.
ಹಾಂ, ಹಿಂಗಾಗ್ತದೆ. ಅಷ್ಟು ತಿಂದು ನಮ್ಮಟ್ಟು ಯಾರೂ ತಿಂದಿಲ್ಲ ಬಿಡು.
ಎಲ್ಲರೂ ತಿಂತಿದ್ರಾ, ನೀವು ಒಬ್ಬಾಕಿನೇ ತಿಂತಿದ್ದಿ?
ಎಲ್ಲರೂ ತಿಂತಿದ್ವಿ, ಅಂದ್ರೆ ನಾ ತಿನ್ನೋದು ಜಾಸ್ತಿ.
ಹ್ಞೂ. ಹ್ಞೂ.
ಸ್ವಲ್ಪ ತಿಂದಂಗೆ ಮಾಡ್ಕೊಂಡು ಬಿಟ್ಬಿಡೋರು ಅವರು, ಆ ಕಡೆ ಆ ಕಡೆ ತಿನ್ನೋರು.
ಹ್ಞೂ. ಹ್ಞೂ.
ನಾವು ಸುಮ್ಮನೆ ಹೊಡ್ಯಾಕಿನೇ ಹೊಡ್ಯಾಕಿನೇ ಸುಮ್ಮನೆ.
<laughs>
ಹ್ಞೂ, ಆಯ್ತು, ಹೊರಗೆ ಎದಕ್ಕಾದ ಆಡ್ಲಕ್ಕೆ ಹೋದೀವಿ ಅಂದ್ರೆ ಉಡ್ಯಾಗ ಹಾಕ್ಕೊಂಡು ಉಡಿ ಕಟ್ಕೊಂಡ ಹೋಗಾಕಿ ತಿನ್ಕೋತ ಆಡಾಕಿ.
ಹ್ಞೂ. ನೋಡು, ಸಣ್ಣ ವಯಸ್ಸೇ ಅನ್ಬೇಕು ಅವಾಗ.
ಹ್ಞೂ ಹಾಂ, ಏನೋ ಸಣ್ಣಕಿದ್ದಾಗೆ.
ಯಾಕಂದ್ರೆ ಈಗ ಹತ್ತು ಹನ್ನೆರಡು ವಯಸ್ಸಿಗೆ ಬಂದಿದ್ದಿ ಗಂಡನ ಮನೆಗೆ, ಮತ್ತು ಮುಂಚೆನೇ ಅಷ್ಟೊಂದು ತಿಂದಿದ್ದಿ.
ಹಾಂ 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 ಹಾಂ, ತಿಂದೀನಿ ತಿಂದೀನಿ ಅಂತೀನಲ್ಲ, ಮಸ್ತ್ ತಿಂದೀನಿ.
ಹ್ಞೂ.
ಈಗ ಅವೆಲ್ಲ ನೆನಪಾದ್ರೆ ಎಲ್ಲಿ ತಿನ್ನೋಕಾಗ್ತದೆ?
ನೆನಪಾದಾಗನೇ ತಿನ್ಬೇಕು ಅನ್ನಂಗೆ ಆಗ್ತದೆ. ಏನು ತಿಂತೀವಿ? ಅದು ಯಾವುದು ಬಜಾರ್ದೊಂದು ಏನೋ ತಂದು ತಿನ್ನಲಿ, ಅದು ತಿನ್ನಲಿ ಅಂತ ತಿಂತೀವಿ.
ಹ್ಞೂ. ಏನು ವಿಟಮಿನ್ ಅದ ಅದ್ರಾಗ?
ಹ್ಞೂ.
ಅವು ನ್ಯಾಚುರಲ್ಲಾಗಿ ತಿನ್ನೋದು ಅದೇ ಬೇರೆ.
ಅದು ಅದೇ ಬೇರೆ, ಇವೇ ಬೇರೆ.
ಹ್ಞೂ.
ಹ್ಞೂ.
ಅವು ಗಟ್ಟಿ ಅವು.
ಗಟ್ಟಿ ವಸ್ತು.
ಹ್ಞೂ.
ನಮ್ಗೆ ಗಟ್ಟಿ ಅಳಸಿ ಏನೂ ತಿಳ್ತಿದ್ದಿಲ್ಲ, ತಿನ್ನೋದು ಒಂದೇ ಇತ್ತು. ಹಾಂ.
ಈ ಹೊಲ್ದಾಗ ಫ್ರೆಶ್ಶಾಗಿ ತಿಂದಿರಿ, ಅದು ಗೊತ್ತಾಗ್ಲಾರ್ದೆ ತಿಂದಿರಿ, ಅದಕ್ಕೆ ಗಟ್ಟಿಯಾಗಿರಿ.
ಹಾಂ. ಹೌದು.
ಈಗ ಗೊತ್ತಾಗಿ ತಿನ್ಬೇಕಂದ್ರೂ ಸಿಗಲ್ಲ ಇದು.
ಸಿಗೋದಿಲ್ಲ.
ಹ್ಞೂ.
ಸಿಗೋದಿಲ್ಲ, ಹುಡುಕ್ಯಾಡಿದ್ರೆ ಸಿಗೋದಿಲ್ಲ.
ಹ್ಞೂ.
ಅದು ಯಾರೋ ಅಲ್ಲೇ ನೋಡಿದ್ದೆ, ಜೋಳ ಬಿದ್ದವು, ಒಂದು ಎರಡು ತೆನೆ ಏನು ತಂದಿದ್ರು.
ಹ್ಞೂ.
ಸುಡ್ಬೇಕನ್ನೋಟಿಗೆ ಎಲ್ಲಿ ಸುಡ್ಬೇಕು?
ಗ್ಯಾಸ್ ಮೇಲೆ ಸುಡ್ಬೇಕು.
ಸುಡಲಿಲ್ಲ, ಸುಮ್ಮನೆ ಮಾಡ್ಬೇಕು ಒಣಗಿ. ಏನು ಮಾಡ್ಬೇಕು? ಹೋಗ್ಯಾವ. ಮನಾರು ತಿಂದೀವಿ, ಉಂಡೀವಿ.
ಹ್ಞೂ.
ಮನಾರು ಮಾಡೀವಿ ನಾವು ಸಣ್ಣವ್ರಿದ್ದಾಗ. ಈಗೇನು ಗೊತ್ತೇ?
ನೆನ್ಸ್ಕೊಂಡು ನೆನ್ಸ್ಕೊಂಡು ತಲಕದು.
ಹ್ಞೂ, ನೆನ್ಸ್ಕೊಂಡು ಬಾಯಿ ನೀರು ಕಟ್ಸ್ಕೊಂಡು, ಬಾಯಿ ನೀರು ಕಟ್ಸ್ಕೊಂಡು ಸುಮ್ಮ ಕುಂದ್ರೋದು. ಏನು ಮಾಡ್ಬೇಕು?
ಹ್ಞೂ.
ಅಂಥದ್ದು ಎಲ್ಲಿ ಸಿಗ್ಬೇಕು? ಸಿಗಂಗಿಲ್ಲ.
ಹ್ಞೂ.
ಬೆಚ್ಚ ಬೆಳದಿಂಗಳು ಬೀಳೋದಲ್ಲ, ಆಡ್ಲಕ್ಕೆ ಹೋಗ್ಬೇಕು.
ಹ್ಞೂ. ಬಣ್ಣ ಆಡ್ತಿದ್ರೇನು?
ಅಲ್ಲ, ಅವ್ರನ್ನ ಸಾಯಿ ಹೊಡೆದು ಒಯ್ಕೊತ ಬರೋದು, ಆಡೋದು ಆಡ್ತಿದ್ವಿ ನಾವು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಯಾರನ್ನ ಸಾಯಿ ಹೊಡ್ಯೋದು, ಗೂಟಕ್ಕೆ ಬರ್ದಂಗೆ ಅವ್ರು ಕುಂದ್ರಸೋದು.
ಹ್ಞೂ.
ಹಳ್ಳದಾಗ ಉಸುಕಿತ್ತು ಅವಾಗ.
ಹ್ಞೂ.
ಉಸುಕು ದಬ್ಬಿ ಕುಂಪಿ ಮಾಡಿ ಅದು ಅದು ಕುಂಪಿ ಮೇಲಿಂದ ಕುಂಪಿ ಮಾಡ್ಕೇಸಿ ಹಿಂಗೆ ಕುಂದ್ರಿಸಿ ಬಿಡೋದು ಅವ್ರಿಗೆ, ಗೂಟಕ್ಕೆ ಬಡ್ದಾರ ಗೋಡೆಗೆ ಗೋಡೆ ಕುಂದ್ರಸೋದು.
ಹ್ಞೂ.
ಕುಂದ್ರಿಸ್ಕೆ ಆ ಕಡೆ ಆ ಕಡೆ ಆ ಕಡೆ ದೂರ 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 ಕುಂದ್ರೋರು ನಾವು.
ಹ್ಞೂ.
ಸುದ್ದಿ ಕಳ್ಸೋರು, ಸುದ್ದಿ ಕಳ್ಸೋರು ಅನ್ನೋದು ಹೇಳಿದ ಕಡೆನೇ ಲಬ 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 ಹೊಯ್ಕೊತ ಬರೋದು ಅವ್ರ ಹೊಲ್ಯಕ್ಕೆ.
ಹಾಂ.
ಯಪ್ಪೋ ಯವ್ವೋ ಅಂತ.
ಹ್ಞೂ.
ಗಂಡು ಮಗು ಸತ್ತರೆ ಯವ್ವ, ಹೆಣ್ಮಗಳು ಗಂಡು ಅಪ್ಪ, ಹೆಣ್ಮಗಳು ಸತ್ತರೆ ಯವ್ವ ಅನ್ಕೊತ ಬರೋದು.
ಹ್ಞೂ. ಹ್ಞೂ.
ಯಕ್ಕ ಯವ್ವ ಅಂತ.
ಹ್ಞೂ.
ಹಂಗೆ ಆಡ್ತಿದ್ವಿ. ನಾ ಆಡೋ ಹೊತ್ನ್ಯಾಗ ನಮ್ಮ ಅಣ್ಣ ದೊಡ್ಡ ತಿಪ್ಪಿ ಇತ್ತದು, ಅರ್ಧಕೆರೆಯವ್ರ ಮನೆ ಬಳಿ ತಿಪ್ಪಿ ಇತ್ತು ಅವಾಗ.
ಹ್ಞೂ.
ದೊಡ್ಡದಿತ್ತು ತಿಪ್ಪಿ, ಕರಗಿ ಹೋಗ್ಯದ, ಈಗ ಏನೂ ಇಲ್ಲ.
ಹ್ಞೂ.
ಅದ್ರ ಮ್ಯಾಲೆ ನಿಂತು ಅದು ಸುಮ್ಮನೆ ಅದು ಎಲ್ಲ ಸ ನೆಲಸವಾರ ಆಗ್ಯದ ಈಗ.
ಈಗ ಅದೊಂದು ತಿಪ್ಪಿ. ಹ್ಞೂ. ಹ್ಞೂ.
ಆ ತಿಪ್ಪಿ ಮೇಲೆ ನಿಂತ್ರೆ ಹಳ್ಳ ತೆಗ್ಗು ಕಾಣ್ತಿತ್ತು, ಹಂಗಿತ್ತು ತಿಪ್ಪಿ ಅದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ದೊಡ್ಡ ತಿಪ್ಪಿ, ಗುಡ್ಡ ಇದ್ದಂಗೆ.
ಗುಡ್ಡ ಇದ್ದಾಗ.
ಅಂದ್ರೆ ಹಳ್ಳ ಬರ್ತಿತ್ತಲ್ಲ, ಊರು ಮಂದಿನೇ ಅಲ್ಲಿಗೆ ಹಾಕ್ತಿದ್ರಂತೆ.
ಹಾಂ ಹಾಂ. ಹೌದಾ?
ಹಳ್ಳ ಬರ್ತದೆ ಅಂಥೇಳಿ ತಿಪ್ಪಿಗೆ ಒತ್ತು ಕೊಡ್ತಿತ್ತು ಹಳ್ಳ.
ಹ್ಞೂ.
ದೊಡ್ಡ ಹಳ್ಳ, ಹೊಳೆ ಇದ್ದಂಗೆ ಅದು ಹಳ್ಳ, ಮಳ್ಳಿ ಹಳ್ಳ.
ಹೌದೌದು.
ದೊಡ್ಡ ಹಳ್ಳಿ ಅದು. ಇದು ಇದಕ್ಕೆ ಕೃಷ್ಣಾ ನದಿ.
ಇದ್ದಂಗೆ ನೋಡು.
ಹ್ಞೂ.
ನಾ ಸ ಕಮಲವನ್ನು ಚರ್ಮದ ಸುತ್ತ ಮನೆತನಕ ಆದಾಗ ಆವಾಗನು ಬಂದಾಳ, ಇನ್ನೂ ಬಂದಿಲ್ಲ ಹಂಗೆ ಬಂದದ.
ಹ್ಞೂ.
ಅಂದ್ರೆ ತಿಪ್ಪಿಗೆ ಬಂದು ಹಿಂಗೆ ದಕ್ಕಡಿ ಕೊಡ್ತಿತ್ತು.
ಹ್ಞೂ. ಹ್ಞೂ.
ತಿಪ್ಪಿ ಮೇಲೆ ನಿಂತು ನೋಡ್ತಿದ್ರು ಮಂದಿ, ನೀರು ಅಂದ್ರೆ ಹೊಳೆ ಕಂಡಂಗತ್ತಿತ್ತು.
ಹ್ಞೂ.
ಅದು ಆಯಿ ಬಸವ ಓಲಕ್ಕ.
ಅಲ್ಲಿ ತನಕ ಬಂದ್ರೆ ಒಂದು ನದಿ ಕಂಡಂಗೆ ಆತದ.
ಹಾಂ, ಓಲಕ್ಕ ಒಂದು ತಾಯಿದ್ದು ಬಸವ ಅಂತ ಗಂಡಸಿದ್ದಂಗೆ ಅದು ಮುದುಕಿ.
ಹ್ಞೂ.
ಒಂದು ಬಡಿ ಒಂದು ದಂಟು ತುದ್ದು ಉದ್ದದ ದಂಟು ತೊಗೊಂಡು ಹಿಂಗೆ ಚುಚ್ಕೆ ನೋಡಿ ದಂಡಿಗೆ ಕುಂತ್ಕೆ ಹಿಂಗೆ ನೋಡೋಕೆ.
ಹ್ಞೂ. ಹ್ಞೂ.
ಅವಾಗ ಜನ ಮಂಡು ಬಂದು ಅಳ್ತಿ ಎಲ್ಲಿಗೆ ಬಂದದಂತ ನೋಡೋರು.
ಹ್ಞೂ. ಹ್ಞೂ. ಹಾಂ ಹಾಂ.
ಹಿಂಗೆ ಬಡಿಗೆ ದಂಡಿಗಿಟ್ರೆ ಅದು ದಂಟು ದಂಡಿಗಿಟ್ರೆ ಅದು ಎಲ್ಲಿಗೆ ಯಾವ ಗಡಿಕಿಗೆ ಬಂದದಂತ ನೋಡೋರು.
ಹ್ಞೂ. ಹ್ಞೂ.
ನೀರು ಬಂದು ಅಂದವ್ರಿಗೆ ಇಟ್ಟು ಬಂದವು ನೀರು ಬರ್ತದೆ ಹಳ್ಳ ಅಂದಂಗೆ
ಹಾಂ ಹಾಂ ಹಾಂ. ಓ, ಅಳತಿ ಮ್ಯಾಲ.
ಅಳತಿ ಮೇಲೆ.
ಹ್ಞೂ.
ಹಿಂಗೆ ಇಡೋರು. ಅದನ್ನು ದಂಡಿಗೆ ಕುಂದು ಅದು ಗಣಿಕಿಗೆ ಬಂದು ಈ ಗಣಿಕಿಗೆ ಬಂದದ ಅಂತ ಹೇಳ್ಕೆ ನೋಡೋರು.
ಹ್ಞೂ.
ಆ ಗಣಿಕೆ ಕಾಡ್ಯಕ್ಕೆ ತೆಗೆದು ಕೇಸಿ ಅದು ಕೂನ ಮಾಡಿಬಿಡೋರು.
ಹ್ಞೂ.
ನೀರು ಇಟ್ಟು ಬಂದು ಈಗ ಏ ಮನೆ ಖಾಲಿ ಮಾಡಿರಿ, ಅಲ್ಲಿ ಆ ಕಡೆ ಚದ್ರ ಕಡೆ ಹೋಗ್ರಿ ಹೋಗ್ರಿ ಅನ್ನೋ, ಇಲ್ಲಂದ್ರೆ ಹ್ಯಾಂಗೆ ಮಾಡ್ತೀರಿ ನೋಡಿರಿ, ಅಯ್ಯೋ ಸಾಲಿ ಕಡೆ ಹೋಗಿ ಬಿಡಮ್ರಿ ಎಲ್ಲರೂ ಅಂತ ಮಾತಾಡೋರು.
ಹ್ಞೂ. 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 ಹ್ಞೂ.
ನೋಡಮ್ ನೋಡಮ್ ಅಂತ ಅನ್ನೋರು ಧೈರ್ಯದವರು.
ಹ್ಞೂ. ಹ್ಞೂ.
ಮತ್ತು ನೋಡಿದ್ಗಳೇನೆ ಮತ್ತೊಂದು ಜರ ಮ್ಯಾಚಿಂಗ್ ಮ್ಯಾಲೆ ಬರೋದು.
ಓ.
ಹಾಗೆ ಆಗಾತ ಇಳಿಯಕ್ಕೆ ಶುರು ಮಾಡೋದು.
ಹ್ಞೂ.
ಏ ಇಳಿಲಕತ್ತು ಬಿಡ್ರಿ, ಇಳಿಲಕತ್ತು ಬರವಲ್ಲ ನೀರು ಏನು ಇಟ್ಕೆ ನಿಂತಾವ ಅನ್ನೋದು.
ಹ್ಞೂ. ಹ್ಞೂ.
ಒಂದು ಒಂದು ಹಿಂಗೆ ಹಿಂಗೆ ಮಾಡ್ತಿದ್ರು ಅವಾಗ.
ಹ್ಞೂ.
ಒಂದು ಸಾರಿ ಅಣ್ಣ ಅಣ್ಣಪ್ಪನ ಹೆಂಡ್ತಿ ಈಕೆ ಅದ್ರ ಹೆಸ್ರು ಏನು ಹಣಮವ್ವ ಕ ಬಟ್ಟೆ ಒಗಿಲಕತ್ತಿಳು ನಟ್ ನಡುವಳದಾಗ.
ಹ್ಞೂ. ಹ್ಞೂ.
ಹಳ್ಳ ಬಂದು ಇಳ್ದಿತ್ತು, ನಡ್ಬರ್ಕ್ ಹೋಗ್ತಿತ್ತು ಹಳ್ಳ ಹೋಗ್ತಿತ್ತು ಹೋಗ್ತಿತ್ತು.
ಹ್ಞೂ. ಹ್ಞೂ.
ಆಕೆ ಬಟ್ಟೆ ಒಗಿಲಕತ್ತಿಳು.
ಹ್ಞೂ.
ನಾನೇನಾದ್ರು ನೀರಿಗೆ ಹೋಗೀನಿ ನೀರಿಗೆ ಹೋಗೀನಿ ನಟ್ ನಡಬರ್ಕ ನಿಂತು ಕೇಸಿ ತಿಳಿ ನೀರು ತುಂಬ್ಕೊತಿದ್ದೆ ನಾನು.
ಹ್ಞೂ. ಹ್ಞೂ.
ತುಂಬ್ಕೊಂಡು ತುಂಬ್ಬೇಕಂತೇಳಿ ಕೇಸಿ ಹಿಂಗೆ ಬಾಗಿಸಿ ಕೊಡ ಬಾಗಿಸಿ ಹಿಂಗೆ ತುಂಬಲಕತ್ತಿದ್ದೆ. ಹಳ್ಳ ಹೆಂಗೆ ಬರ್ಬೇಕ್ಯವ್ವ?
ಹ್ಞೂ.
ಅವಾಗ ನೋಡಿದ ಹಳ್ಳ ನನಗೆ ಇನ್ನೂ ಕಣ್ಣಿಗೆ ಕಟ್ಕೊಂಡಾಗ್ಯದ ನೋಡಿ.
ಹ್ಞೂ.
ಹಿಂಗೆ ಚಡಮ್ ಕಟ್ಟ್ಯದಲ್ಲ, ಹಾಂಗೆ ಆ ಕಡೆ ಹಾಕಿ ತೆಳ್ಳಗೆ ಬರ್ಲಕತ್ತಿದ್ವು ನೀರು ನಮ್ಮನ್ನು ನಡುವು ಮಾಡ್ಲಕ್ಕ.
ಹ್ಞೂ. ಹ್ಞೂ.
ಹಿಂಗೆ ಬಂದವು.
ಹ್ಞೂ.
ಬಂದ್ಗಳೇನೆ ಹಿಂಗೆ ನೋಡಿದೆ, ಅಡಿಕೆ ಬಗ್ಗಿದಕ್ಕೆ ಅಡ್ಕೆ ಎತ್ತಿ ನೋಡಿದೆ.
ಹ್ಞೂ.
ಯವ್ವ ಹಣಮವ್ವ, ಯವ್ವ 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 ಹಳ್ಳ ಬಂತು ಹಳ್ಳ ಬಂತು ಅಂತ ಅನ್ನೋದು, ನೀರಲ್ಲಿ ಎಸರೋದು, ಕೊಡ ತಗೊಂಡು ಓಡೋದು ಓಡೋದು.
ನೀರು ತರಕ್ಕೆ ಹೋದಾಗ ಬಂದದ.
ಹಾಂ, ಬರ್ಲ ನೀರು ಬರ್ಲಕತ್ತೇವ, ಹಳ್ಳ ಬಂತು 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 ಅಂತ ಓಡಿದ್ವಿ.
ಹ್ಞೂ. ಹ್ಞೂ.
ಆಕಿನೂ ಬಟ್ಟೆ ಒಬ್ಬಳು ಬರೋ ಹೊಸ ಒಬ್ಬಳು ಮಾಡಿ ತೊಗೊಂಡು ಅಡ್ಡ ಓಡ್ದು ಬಳ ಬಳಿ ಬಂದವು.
ಹ್ಞೂ.
ನಾವು ಓಡಿ ಬಂದ್ವಿ. ಆ ಹಳ್ಳ ಬಂತು ಅಂತೇಳಿ ಕೇಸಿ ದಂಡ ಹಳ್ಳ ದಾಟಿ ಕೇಸಿ ದಂಡಿಗೆ ಬರೋದಕ್ಕೆ ತಿಪ್ಪಿ ಬಲ್ಲಿ ಅಲ್ಲಿ ಬರೋದಕ್ಕೆ ನೀರು ಅಲ್ಲಿಗೆ ಬರೋದಕ್ಕೆ ಇನ್ನೊಂದು ಸ್ವಲ್ಪ ನಿಂತ್ರೆ ಹೋಗ್ತಿದ್ವಿ ಹಳ್ಳಕ್ಕೆ.
ಹ್ಞೂ. ಹ್ಞೂ. ನೀವು ನೀರಾಗ ಹರ್ಕೊಂಡು.
ಆಯ್ತು, ಹಳ್ಳ ಬಂತು ಅಂತ ಹೇಳ್ಕೊಂಡು ದಾಟ್ಕೆ ಬಂದ್ವಿ. ನೀರು ನೀರು ತರೋದು ಬೇಡ, ಬಿಡೋದು ಬೇಡ.
ಹಾಂ.
ಆಕೆ ಬಟ್ಟೆ ಒಗ್ಯೋದು ಬೇಡ.
ನೀವು ಉಳ್ದದ್ದೇ ದೊಡ್ಡ ಮಾತು.
ಹಾಂ, ಓಡಿ ಬಂದ್ವಿ.
ಹ್ಞೂ.
ಓಡಿ ಬಂದಾಗ ಖಾಲಿ ಕೊಡ್ತಾ ಬಂದಾಗ ಯಾಕೆ ಯಾಕೆ ಅಂದಾಗ ಹಳ್ಳ ಬಂತು ಬಂದೀವಿ ಅಂತಂದರು.
ಹ್ಞೂ.
ಇನ್ನು ಕೂಡಿ ಮತ್ತೆ ಹಳ್ಳಕ್ಕೆ ಹೋದಿಗೆ ಹೋಗ್ಬೇಡ ಬಿಡು ಅಂತಂದರು.
<laughs>
ಆ ನೀರು ಥರ ಹಿಗ್ಗಿನಾಗ ಹೋಗ್ಬೇಕಿ ನಾನು.
ಹ್ಞೂ.
ಹಳ್ಳ ನೋಡ್ಬೇಕು ನೋಡ್ಬೇಕಂತ ಉಸುಗಿನ್ಯಾಗ ಚಂದ ಇರ್ತೈತಲ್ಲ ಹಳ್ಳ.
ಹ್ಞೂ ಹ್ಞೂ.
ಈಗೇನದು ಬರೀ ಕಲ್ಲು.
ಹೌದೌದು.
ಹ್ಞೂ
ನೀರಿಲ್ದ ಗುಂಡ ಹೊಡ್ಕೊಂಡು ತರ್ತಿದ್ರಲ್ಲ ಅವಾಗ ದಂಡಿಗೆ.
ಹ್ಞೂ ಹ್ಞೂ ಅಂದ್ರೆ ತಿಳಿ ನೀರು ತೊಯ್ಬೇಕಂತ ತರೋರು ಹಂಗೆ.
ಹಾಂ ಹಾಂ, ಕುಡಿಲಾಕ.
ಗುಂಡ ಹೊಡೆದು ಕುಡಿಲಕ್ಕಂಥೇಳಿ ಗುಂಡ ಹೊಡೆದು ಹಿಂಗೆ ಹೊಡೆದು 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 ತಿಳಿ ಬರ್ತದೆ ನೋಡು, ಅವು ನೀರು ತುಂಬ್ಕೊಂಡು ಬರೋರು ಕುಡಿಲಕ್ಕಂತ.
ಹ್ಞೂ. ಹ್ಞೂ. ಕುಡಿಲಾಕ.
ಚಂದ ಬರ್ತದೆ ಅವು ನೀರು, ಬಲು ರುಚಿ ಅನ್ನಿಸ್ತದೆ ಅಂತ ತುಂಬ್ಕೊಂಡು ಕೊಡ್ಲಕ್ಕ.
ಈಗ ಹಂಗೆ ಈಗಿನ ಬೋರ್ವೆಲ್ ಆಗ್ಯಾವ ಬಿಡು.
ಬೋರ್ವೆಲ್ ಆಗ್ಯಾವ ಈಗ. ಹಳ್ಳ ಬ ಗುಂಡ ಹೊಡ್ಲಿಕ್ಕೆ ಇಲ್ಲ ಅಲ್ಲಿ, ಉಸುರೇ ಇಲ್ಲ, ಬರೀ ಕಲ್ಲು.
ಹ್ಞೂ. ಹೌದೌದು.
ಹ್ಞೂ ಹೋಗೋರು ಹಳ್ಳಿ ರಾಯಿಗ ಹಳ್ಳಿ ರಾಯಿ ಕಾಯಿ ಕೊಟ್ಟು ಬರೋಮರ ಅಂತ ಹೇಳಿ ಹೋಗೋರಲ್ಲ.
ಹ್ಞೂ.
ಇದ್ರಾಗ ದೀಪಾವಳಿಗ್ಯಾಗ
ಎಲ್ಲಿಗೆ?
ದುಮದ್ರಿಗೆ ದೀಪಾವಳಿಗ್ಯಾಗ ದುಮದ್ರಿ ಕಾಯಿ ಕೊಡ್ಲಕ್ಕ ಹೋಗ್ತಿದ್ವಿ ಹಳ್ಳಿ ರಾಯಿಗ.
ಹಾಂ. ಹ್ಞೂ ಹ್ಞೂ. ಹ್ಞೂ.
ನಾನು, ಅತ್ತಿಪ್ಪವ್ವ, ಓಣ್ಯಾಗ ಎಲ್ಲರೂ ಹಿರಿಯರು, ನೀಲವ್ವ, ಶಂಕ್ರವ್ವ, ಶರಣವ್ವ, ಆಕೆ ಹಳ್ಳ್ಯವ್ವ, ಎಲ್ಲರೂ ನಮ್ಮ ವಾರಿಗರು, ಮಾಳವ್ವ, ಅಕ್ಮಾಳವ್ವ, ಎಲ್ಲರೂ ನಾವು ಹೋಗೋರು ಸಣ್ಣವ್ರಿದ್ದಾಗ.
ಹ್ಞೂ. ಹ್ಞೂ. ಹ್ಞೂ.
ಹೋಗೋರು. ಹೋದ್ಗಳೇನೆ ಈಕೆ ಅಕ್ತಿಪ್ಪವನು ಅಕ್ಕ ಕೇಡ ಹಳ್ಳ್ಯವ್ವ ಇದ್ದಳು.
ಹ್ಞೂ.
ಅವರು ಬಲು ಇದು ಇಟಬಾಯಿ ಅವರೆಲ್ಲರೂ ಹೋಗೋರು ನಾವು.
ಹ್ಞೂ ಹ್ಞೂ.
ಹೋದ್ಗಳೇನೆ ಇದು ಗೋದಾಬಾಯಿ ಅಂತಿದ್ದಳು ಬ್ರಾಹ್ಮಣ್ರಕ್ಕಿ.
ಹಾಂ ಹಾಂ.
ಅಲ್ಲಿ ಗೋದಾಬಾಯಿ ಹೊಂಟಾಳ, ಆಕೆ ನಡು ಮಾಡಿ ನೋಡಿರಿ, ನಡು ಮಾಡಿರಿ ಅಕ್ತಿಪ್ಪವನು ಆಕೆ ಹಳ್ಳ್ಯವ್ವನವರು.
ಹ್ಞೂ.
ನಾವು ಆ ಕಡೆ ಈ ಕಡೆ ನಾವು ಒಬ್ಬಾಕಿ ಹೋಗ್ತೀನಿ, ಈ ಕಡೆ ನೀವು ಹೋಗು ಹಳ್ಳ್ಯವ್ವ, ದೂರ ದೂರ ಹೋಗಬ್ರಿ, ಆಕೆ ನಡು ಮಾಡಿರಿ ಅಂತ ಹೇಳ್ಕ್ಯಾನವ್ರು.
ಹ್ಞೂ.
ಅನ್ನೋದನ್ನೇ ಆಯ್ತು ಅಂತ ಹೇಳ್ಕ್ಯಾನವ್ರು. ನಾವು ಸುಮ್ಮನೆ ಸುಮ್ಮ ಸುಮ್ಮನೆ ಹಿಂಗೆ ಹೋಗೋರು ತೆಳ್ಳಗೆ.
ಹ್ಞೂ.
ಆಕಿಗೆ ದಾರಿ ಬಿಡೋರಂಗೆ ಮಾಡ್ಕೇಸಿ ಹಿಂಗೆ ಹೋಗೋರಲ್ಲ. ಹೋದ್ಗನೇ ಏಯ್ ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಅನ್ನಕ್ಕಿ.
ಹಾಂ.
ಅಂದ್ಗಳೇನೆ ಅವ್ರು ಬರ್ಲಿಕ್ಕೆ ಇಲ್ಲ.
ಹ್ಞೂ.
ಅವ್ರು ಸುಮ್ಮ ಕೇಳಾರ್ದವ್ರಂಗೆ ಹಿಂಗೆ ಹೋಗೋರು. ಅಂದ್ಗನ್ ಲಬ್ ಲಬ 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 ಹೊಯ್ಕೊಳಕ್ಕೆ ಆಕಿ ನಡು ಮಾಡಿದಾನೆ. ಅದು ಏನು ಚಟ ಇತ್ತೇನು ಅವ್ರಿಗೆ, ನಡು ಮಾಡಿದ್ಗನ ಹೊಯ್ಕೊತಿದ್ರು ನಿಂತು.
ಹಾಂ ಹಾಂ. ಅಯ್ಯ.
ಹೌದು, ನಡು ಆಗ ಆಗ ಆಗ್ಬಿಡೋದಿಲ್ಲ, ಆಗೋದಿಲ್ಲ ಅವರು.
ಹಾಂ. ಹ್ಞೂ.
ಬ್ರಾಹ್ಮಣ್ರು ತಲೆ ತಲೆ ಬಳಸ್ಕೊಂಡವ್ರು.
ಹೌದಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಏನು ಪದ್ಧತಿ ಅದಾನ ಅವ್ರು.
ಏನು ಪದ್ಧತಿ ಅದು. ಇಲ್ಲಿ ಇದ್ದಳು ಆಕಿ.
ಹ್ಞೂ ಹ್ಞೂ, ಸುರ್ಪುರ್ನ್ಯಾಗ.
ಹ್ಞೂ ಗೋದಾಬಾಯಿ ಅಂತ ಆಕಿನ ಹೆಸ್ರು. ಲಬ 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 ಹೊಯ್ಕೊಳಕ್ಕೆ ಹೊಯ್ಕಂದ್ಗನೆ ಅವಾಗ ನಕ್ಕೊತ ಬರೋರು ಇವರು.
<laughs> ಕಿಡಿಗೇಡಿಗಳು.
ಹಾಂ, ಹೊಯ್ಕೊತ ಹೋದ್ಗನೆ ಹೊಯ್ಕಂದ್ಗನೆ ನಕ್ಕೊತ ಬಂದು ಕೇಸಿ ದಾರಿ ಬಿಡೋರು ಹೋಗ್ತಿಳು ಆ ಕಡೆ.
ಹ್ಞೂ.
ಹಂಗೆ.